ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ ಸ್ವಾಭಿಮಾನಿ ಅಘಾಡಿ ವತಿಯಿಂದ ಪತ್ರಿಕಾಗೋಷ್ಠಿ. ಮರಾಠ ಸಮಾಜಕ್ಕೆ ನ್ಯಾಯ ಒದಗಿಸಲು ಚುನಾವಣೆಗೆ ಸ್ಪರ್ಧೆ ಡಾಕ್ಟರ್ ದಿನಕರ್ ಮೋರೆ. ಬೀದರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಸಾಂಕೇತಿಕವಾಗಿ ನಾಮಪತ್ರ ಸಲ್ಲಿಸಿದ ಭಗವಂತ್ ಖೂಬಾ. ತುಮಕೂರು ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಜನ ಮರಳು ಜಾತ್ರೆ ಮರಳು ಎಂಬಂತೆ ಕಂಡು ಬಂದ ದೃಶ್ಯ. ಸುದ್ದಿಯ ವಿವರಗಳು. ವಿಧಾನಸಭಾ ಚುನಾವಣೆಯಲ್ಲಿ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಬೃಹತ್ ಮರಾಠ ಸಮುದಾಯಕ್ಕೆ ಟಿಕೆಟ್ ನೀಡುವಲ್ಲಿ ರಾಷ್ಟ್ರೀಯ ಪಕ್ಷಗಳು ಎಡವಿದ ಪ್ರಯುಕ್ತ ಸಮುದಾಯಕ್ಕೆ ಹಾಗೂ ಸಮುದಾಯದ ಜನರಿಗೆ ನ್ಯಾಯ ಒದಗಿಸಲು ಲೋಕಸಭಾ ಚುನಾವಣೆಗೆ ಬೀದರ್ ಕ್ಷೇತ್ರದಿಂದ ಸ್ಪರ್ಧಿಸಲು ನಿರ್ಧರಿಸಲಾಗಿದೆ ಎಂದು ಲೋಕಸಭಾ ಚುನಾವಣೆಯ ಸ್ವತಂತ್ರ ಅಭ್ಯರ್ಥಿ ಡಾಕ್ಟರ್ ದಿನಕರ್ ಮೋರೆ ತಿಳಿಸಿದರು. ಬೀದರ್ ಸ್ವಾಭಿಮಾನಿ ಅಘಾಡಿ ವತಿಯಿಂದ ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವ ವಿಚಾರ ಮೊದಲಿನಿಂದಲೂ ಇತ್ತು, ಪ್ರಯತ್ನ ಮಾಡುತ್ತಲೇ ಬಂದಿದ್ದೇನೆ. ಮರಾಠ ಸಮುದಾಯ ಹಾಗೂ ಎಲ್ಲ ಹಿತೈಷಿಗಳ ಜೊತೆ ಹಲವು ಸುತ್ತಿನ ಮಾತುಕತೆ ನಡೆಸಿ ಹಿರಿಯರ ಹಾಗೂ ಗಣ್ಯರ ಪ್ರೇರಣೆಯಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡುವ ನಿರ್ಧಾರ ಕೈಗೊಳ್ಳಲಾಗಿದೆ. ಏಪ್ರಿಲ್ ಹತ್ತೊಂಬತ್ತರಂದು ನಾಮಪತ್ರ ಸಲ್ಲಿಸಲು ನಿರ್ಧರಿಸಲಾಗಿದೆ. ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಅರ್ಹತೆ ಹೊಂದಿದ್ದೇನೆ ಎಂಬುದನ್ನು ಸಾಬೀತು ಮಾಡಿ ತೋರಿಸುತ್ತೇನೆ ಎಂದು ಡಾಕ್ಟರ್ ದಿನಕರ್ ಮೋರೆ ಪ್ರತಿಪಾದಿಸಿದರು. ಮರಾಠ ಸಮುದಾಯದ ಮುಖಂಡರು ಪದ್ಮಕರ್ ಪಾಟೀಲ್ ಮಾತನಾಡಿ, ಮರಾಠ ಹಾಗೂ ಸಮಾಜದ ಹಲವು ಸುತ್ತಿನ ಮಾತುಕತೆ ನಡೆಸಿದ ಬಳಿಕ ಡಾಕ್ಟರ್ ದಿನಕರ್ ಮಾಧವರಾವ್ ಮೋರೆ ಅವರನ್ನು ಸರ್ವಾನುಮತದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವಂತೆ ಸೂಚಿಸಲಾಗಿದೆ. ರಾಷ್ಟ್ರೀಯ ಪಕ್ಷಗಳಾದ ಭಾರತೀಯ ಜನತಾ ಪಕ್ಷ ಹಾಗೂ ಕಾಂಗ್ರೆಸ್ ಪಕ್ಷಗಳು ಸದ್ಯಕ್ಕೆ ಅಷ್ಟೊಂದು ಜನಪ್ರಿಯತೆ ಹಾಗೂ ಜನರ ದೃಷ್ಟಿಯಲ್ಲಿ ವಿನಯತೆ ಹೊಂದಿಲ್ಲ. ಹೀಗಾಗಿ ನಾಮಪತ್ರ ಹಿಂಪಡೆಯುವ ಪ್ರಶ್ನೆಯೇ ಉದ್ಭವಿಸುವುದಿಲ್ಲ. ನಾವು ಯಾರೊಂದಿಗೂ ಹೊಂದಾಣಿಕೆ ಮಾಡಿಕೊಳ್ಳುವುದಿಲ್ಲ ಎಂದರಲ್ಲದೆ ಮರಾಠ ಸಮಾಜದ ವತಿಯಿಂದ ಒಟ್ಟು ನಾಲ್ಕು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಪರಮೇಶ್ವರ್ ಕಿಶನ್ ರಾವ್ ಪಾಟೀಲ್, ರಾಮರಾವ್ ರಾವಣಗಾಂವ್, ನರೇಶ್ ಭೋಸ್ಲೆ ಹಾಗೂ ಡಾಕ್ಟರ್ ದಿನಕರ್ ಮೋರೆ ಏಪ್ರಿಲ್ ಹತ್ತೊಂಬತ್ತರಂದು ಸಲ್ಲಿಸಲಿದ್ದಾರೆ. ಕೊನೆಗೆ ಮೂವರು ನಾಮಪತ್ರ ವಾಪಸ್ ಪಡೆಯಲಿದ್ದು ಡಾಕ್ಟರ್ ದಿನಕರ್ ಮೋರೆ ಅಂತಿಮವಾಗಿ ಸ್ಪರ್ಧೆ ಮಾಡಲಿದ್ದಾರೆ. ನಾಮಪತ್ರ ಸಲ್ಲಿಸಿದ ಬಳಿಕವೇ ನಾನು ಭಾರತೀಯ ಜನತಾ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಸಲ್ಲಿಸಲಿದ್ದೇನೆ. ನನ್ನ ಜೊತೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಮುಖಂಡರು ರಾಜೀನಾಮೆ ಸಲ್ಲಿಸಲಿದ್ದು, ರಾಷ್ಟ್ರೀಯ ಪಕ್ಷಗಳ ಅಹಂಕಾರ ಮುರಿದು ಮರಾಠ ಸಮಾಜಕ್ಕೆ ನ್ಯಾಯ ಒದಗಿಸುವುದು ನಮ್ಮ ಮೂಲ ಧ್ಯೇಯವಾಗಿದೆ ಎಂದು ಪದ್ಮಕರ್ ಪಾಟೀಲ್ ತಿಳಿಸಿದರು. ಇದೇ ವೇಳೆ ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಡಾಕ್ಟರ್ ಬಾಲಾಜಿ ಸಾವಳ್ಕರ್, ಜನಾರ್ದನ್ ಬಿರಾದರ್, ರಾಮರಾವ್ ರಾವಣಗಾವೆ, ರಾವು ಸಾಹೇಬ್ ಬಿರಾದರ್, ಯುವರಾಜ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಪಾರ್ಟಿದಲ್ಲಿ ಈಗ ಆ್ಯಸ್ ಆನ್ ಟುಡೇ ನಾ ಪಾರ್ಟಿದಲ್ಲಿ ಇದ್ದೇನೆ.
ಅಂದ್ರೆ
ಎಲ್ಲಿವರೆಗೆ ನಮ್ಮ ನಾಮಿನೇಷನ್ ಹಾಕ್ತಾರ ಡಾಕ್ಟರ್ ಮೋರೆ ಅವರು, ಆಗೋ ದಿವಸ ನಾನು ನನ್ನ ರೆಸಿಗ್ನೇಷನ್ ಕೊಡ್ತೀನಿ.
ಪ್ರೈಮರಿ ಸದಸ್ಯರಿಂದ
ಯಾ ಎಲ್ಲ ಸದಸ್ಯರಿಂದ ಯಾವ್ಯಾವ ಸದಸ್ಯ ಬೇಕು ಅವೆಲ್ಲ ಸದಸ್ಯ ಕೊಡ್ತೀನಿ.
ಈಗ ನೀವು ಆಕಾಂಕ್ಷಿ ಇದ್ರಲ್ಲ ಸರ್, ಬಿಜೆಪಿಲಿ ನೀವು ಆಕಾಂಕ್ಷಿ ಇದ್ರಲ್ಲ, ನೀವು ಯಾಕೆ ಬೇಕಿತ್ತಲ್ಲ ಕ್ಯಾಂಡಿಡೇಟ್?
ಈಗ ಈಗ ಉಚ್ಚಾಟನೆ ಮಾಡ್ಯಾರಂತ ಪಾರ್ಟಿಯಿಂದ ಎಲ್ಲರೂ ಇದು ಮಾಡಿದ್ರು ನೋಟಿಸ್ ಬಂದಿದೆ.
ಸರ್, ಉಚ್ಚಾಟನೆ ಮಾಡಬೇಕಾದರೆ ಉಚ್ಚಾಟನೆ ಅವ್ರಿಗೆ ಮಾಡ್ರಿ ಯಾರು ಲಾಸ್ಟ್ ವಿಧಾನಸಭೆಯಲ್ಲಿ ಆ್ಯಂಟಿ ಪಾರ್ಟಿ ಮಾಡಿ ಪ್ರಭು ಚವ್ಹಾಣ್ಗೆ ಸೋಲ್ಸಲು ಪ್ರಯತ್ನ ಮಾಡಿದ್ರೆ ಅವ್ರಿಗೆ ಮಾಡ್ರಿ.
ಯಾರು ಮಾಡಿದಾರ ಅದು?
ಅದು ಈಗ ಇರ್ತಕ್ಕಂಥ ಸಂಸದರು ಅವ್ರದ್ದು ಒಂದು ಟೀಮ್ ಮಾಡಿಕೊಂಡು ಪ್ರಭು ಚವ್ಹಾಣ್ ಆಂಟಿ ಮಾಡಿದಾರ, ಆವಾಗ ಅವ್ರಿಗೆ ಮಾಡ್ರಿ. ಉಚ್ಚಾಟನೆ ಮಾಡಬೇಕಾದ್ರೆ ಯಾರಿಗೆ ಪಕ್ಷ ಉಚ್ಚಾಟನೆ ಮಾಡಿದೆ ಅವ್ರಿಗೆ ತಗೊಂಡು ಅವ್ರು ತಿರುಗ್ತಾ ಇದ್ದಾರ, ಅವ್ರಿಗೆ ಕೇಳಿ ಪ್ರಶ್ನೆ, ಅವ್ರಿಗೆ ಉಚ್ಚಾಟನೆ ಮಾಡಿ. ಉಚ್ಚಾಟನೆ ಮಾಡಬೇಕಾದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದ್ದಾರೆ ಈ ಪಕ್ಷದಾಗ ಆಂಟಿ ಮಾಡಿದಾರ. ಈಶ್ವರಪ್ಪ ಅವರು ಇದ್ದಾರೆ, ರಾಜ್ಯ ಕೋರ್ ಕಮಿಟಿ ಮೆಂಬರ್ ಇದ್ದಾರೆ, ಅವ್ರಿಗೆ ಉಚ್ಚಾಟನೆ ಮಾಡಿ. ಆಮೇಲೆ ನನ್ನಂಥ ಸಣ್ಣ ಮನುಷ್ಯ ಬಲ್ಲಿ ಬರ್ರಿ. ಬಟ್ ನನ್ನ ಬಳಿ ಒಂದು ಮಾರಲ್ ಇದೆ, ಯಾವತ್ತು ನಮ್ಮ ಮನುಷ್ಯ ನಮ್ಮ ವ್ಯಕ್ತಿ ನಾನು ಅವ್ರ ಜೊತೆ ಗುರುತಿಸ್ತೀನಂದ್ರೆ ವ್ಯಾಲ್ಯೂ ಬೇಸ್ಡ್ ಪಾಲಿಟಿಕ್ಸ್ ಮಾಡ್ತೀನಿ. ಯಾವತ್ತು ನಮ್ಮ ನಾಮಿನೇಷನ್ ಹಾಕ್ತಾರ ಅವ್ರ ಮರುದಿನ ಏನೋ ಸ್ಟುಡಿಯೋದಲ್ಲಿ ನಾನು ನಮ್ಮ ಪಕ್ಷದ ರಾಜೀನಾಮೆ ಕೊಡ್ತೀನಿ.
ಇಲ್ಲ, ಈಗ ಡಾಕ್ಟರ್
ನಮ್ಮಲ್ಲಿ ಕನ್ಸೆನ್ಸಸ್ ಹೆಚ್ಚು, ನನಗಿಂತ ಹೆಚ್ಚು ಜನ ಡಾಕ್ಟರ್ ಸಾಹೇಬರಿಗೆ ಲೈಕ್ ಮಾಡಿದಾರ. ಅವ್ರ ಸೀನಿಯಾರಿಟಿ ಇದೆ, ಅವ್ರು ಭಾಳ ಸೇವಾ ಇದೆ ನನಗಿಂತ. ಅದಕ್ಕೆ ಬಗ್ಗೆ ಅವರೆಲ್ಲರೂ ಒಂದು ಒಂದು ವ್ಯೂಸ್ ತಗೊಂಡಿದ ಮೇಲೆ ಡಾಕ್ಟರ್ ಸಾಹೇಬ್ರ ಹೆಸರು ನಾನೇ ಪ್ರಪೋಸ್ ಮಾಡಿದ್ದೀನಿ. ಯಾರು ವಿರೋಧ ಮಾಡಿದ್ರು
ಇವಾಗ ಅವರು ಈಗ ಪರ ಮಾಡ್ತಾ ಇದಾರಂತ ಹಿಂಗ್ ವದಂತಿ ಕೇಳಿ ಬರ್ತಾ.
ಪರಿ ನಾವೇನು ಕೇಳಿಲ್ಲ. ನೋಡಿ ಸರ್, ಒಬ್ಬ ವ್ಯಕ್ತಿ ರಾಷ್ಟ್ರೀಯ ಅಧಿಕೃತ ಪಕ್ಷದವ್ರಿಗೂ ಕೆಲವು ವಿರೋಧ ಇರ್ತಾರ, ಪರ ಇರ್ತಾರ, ವಿರೋಧ ಇರ್ತಾರ. ನಾವು ನಮ್ಮ ಕ್ಯಾಂಡಿಡೇಟ್ ಹಾಕಿದ ಮೇಲೆ ಕೆಲವು ಜನ ಪರ ಇರ್ತಾರ, ಕೆಲವು ಜನ ವಿರೋಧ ಇರ್ತಾರ, ಅದಕ್ಕೇನು ದೊಡ್ಡ ಮಾತಿಲ್ಲ.
ಅಂದ್ರೆ ಈಗ ಅವ್ರು ನಾಮಪತ್ರ ಸಲ್ಲಿಸಿದ ದಿವಸ ನೀವು ಅವತ್ತು ರಾಜೀನಾಮೆ ಕೊಡ್ತೀರಿ ಅವರು.
ಹೌದು ಸರ್, ಬಿಲ್ಕುಲ್.
ಇದೇ ಡಾಕ್ಟರ್ ಮೋರೆ ಅವರು ಬಹಳಷ್ಟು ಪ್ರಯತ್ನ ಮಾಡಿದ್ರು. ಅವಾಗ ನೀವು ಎಲ್ಲಿ ಇದ್ದೀರಾ? ಅವಾಗ ಎಲ್ಲಿ ಯಾಕ ಅವಾಗ ಮರಾಠ ಸಮಾಜ ನೆನಪಾಗಿಲ್ಲ ನಿಮಗ?
ನಾನು
ಇವಾಗೇ ಐತೆ ನಿಮಗ? ಆ?
ಕೇಳಿ
ಎಲ್ಲಿ ಎ- ಅವಾಗ ಎಲ್ಲಿ ಏನ್ ಮಾಡಿದ್ರಿ ಅವಾಗ?
ಡಾ ಪತ್ರಕರ್ತ
ಹಗಲು ರಾತ್ರಿ ಅವ್ರು ಸಮಾಜ ಸಮಾಜ ಮರಾಠ ಸಮಾಜ ಅಂತ ಹಗಲು ರಾತ್ರಿ ಇದು. ಅವಾಗ ನೀವ್ ಏನ್ ಮಾಡಿದ್ರಿ?
ವೆಂಕಟರಾವ್ಜಿಯವರೇ, ಆ ಟೈಮಲ್ಲಿ ನಾವು ಡಾಕ್ಟರ್ ಸಾಹೇಬರು, ಜನಾರ್ದನ್ ರಾವ್ ಅವರು, ವಿಜಯ್ ಕುಮಾರ್ ಪಾಟೀಲ್ ಕಣಜಿ ಅವರು, ಹಲವಾರು ಮರಾಠ ಮುಳೆ ಅವರು, ಅನಿಲ್ ಭುಸಾರಿ ಅವರು, ಯಾವ ಯಾವ ಕ್ಷೇತ್ರದಲ್ಲಿ ನಾವು ಟಿಕೆಟ್ ಕೇಳಿದ್ದೀವಿ ಸರ್. ನಾವೊಂದು ಪಕ್ಷದ ಕೆಲಸ ಮಾಡಬೇಕಾದರೆ ನಮಗೂ ಸ್ವಲ್ಪ ಒಂದು ಡಿಸಿಪ್ಲಿನು, ಇತಿ ಮಿತಿ, ಒಂದು ರೆಸ್ಪಾನ್ಸಿಬಿಲಿಟಿ, ವೇಟಿಂಗ್, ನಾವು ವೇಟ್ ಮಾಡಬೇಕು, ಪೇಷನ್ಸ್ ಇರಬೇಕಂತ ಇರ್ತದೆ.
ಈಗ ಪಕ್ಷದಾಗ ಇಲ್ಲ ಅಂದ್ರೆ ಇಲ್ಲ ಇಲ್ಲ, ಇದೇ ಇದೇ ಈ- ಇದಕ್ಕೆ ಕಂಟಿನ್ಯೂ, ಆಮೇಲೆ ಅದು ಕಂಟಿನ್ಯೂ ತಗೊಳ್ಳಿ.
ಸರ್, ನಾನು ಮುಗ್ದಿದ ಮೇಲೆ ನಿಮ್ಗೆ ಸರ್ ಸರ್ ನಾನು ಆ ಆ ವಿಧಾನಸಭೆಯಲ್ಲಿ ನಾವು ಪೇಷನ್ಸ್ ಆಗಿ ಎಲ್ಲರೂ ಕೂತಿದ್ದೇವೆ. ಏನಾದ್ರು ಮರಾಠ ಯಾರು ಮರಾಠರಿಗೆ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕೊಡ್ತಾರಂತ ತಿಳಿದಿದ್ದೇವೆ. ಡಾಕ್ಟರ್ ಮೋರೆ ಸಾಹೇಬರಿಗೆ ಭಾಲ್ಕಿಯಿಂದ, ಭುಸಾರಿ ಅವರು ಮೊಳೆ ಸಾಹೇಬ್ರಂದು ಬಸವ ಕಲ್ಯಾಣದಿಂದ, ಹುಮ್ನಾಬಾದ್ ನಾವಿದ್ದೆವು. ನಮ್ಗೆ ಯಾರೋ ಟಿಕೆಟ್ ಸಿಗ್ಲ, ನೋಡೋಣ ಪಾರ್ಲಿಮೆಂಟಲ್ಲಿಗೆ ನಮಗೆ ಏನಾದ್ರು ಪಕ್ಷ ಏನಾದ್ರು ಇರ್ಬೋದು, ಪಾರ್ಲಿಮೆಂಟಲ್ಲಿಗೆ ಅಟ್ಲೀಸ್ಟ್ ಕೊಡ್ತಾರೇನೋ ಅಂತಿದ್ರು. ಪಾರ್ಲಿಮೆಂಟಲ್ಲಿ ನಾಲ್ಕು ಜನ ನಾವು ಕೇಳಿದ್ದೇವೆ, ಈಗೂ ಕೇಳಿಲ್ಲ. ಎಷ್ಟು ದಿವಸ ನಾವು ಬರೇ ಜಿ ಹಾ ಜಿ ಹಾ ಅನ್ಬೇಕು ಅಂತ ನಾವು ಈಗ ಗೊತ್ತಾ ನಮ್ಮ ಕ್ಯಾಂಡಿಡೇಟನ್ನು ನಾವು ಇಳಿಸಿದ್ದೇವೆ. ನಮ್ಮ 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 ಸಪೋರ್ಟು ಡಾಕ್ಟರ್ ಮೋರೆ ಅವರಿಗಿದೆ.
ವೈಯಕ್ತಿಕ ನಿಮ್ದು.
ನಮ್ಮ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಈಗ ಇದ್ದಾರೆ ಸರ್, ಅವ್ರು ಹುಟ್ಟಿದ್ದಾರೆ ಮರಾಠ ಸಮಾಜದಲ್ಲಿ, ಬಟ್ ನಾವು is independent candidate.
ಈಗ ಇನ್ನೊಂದು.
ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಿಮಿತ್ತ ಇಂದು ಬೀದರ್ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಗೆ ಸಾಂಕೇತಿಕವಾಗಿ ಭಗವಂತ್ ಖೂಬಾ ನಾಮಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯರಾದ ರಘುನಾಥರಾವ್ ಮಲ್ಕಾಪುರೆ, ಮಾಜಿ ಶಾಸಕರು ಹಾಗೂ ಮರಾಠ ನಿಗಮ ಮಂಡಳಿ ಮಾಜಿ ಅಧ್ಯಕ್ಷರಾದ ಎಂಜಿ ಮೂಳೆ ಹಾಗೂ ಮುಖಂಡರಾದ ಬಸವರಾಜ್ ಆರ್ಯ ಅವರು ಉಪಸ್ಥಿತರಿದ್ದರು. ದಿನಾಂಕ ಏಪ್ರಿಲ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರದಂದು ಮತ್ತೊಮ್ಮೆ ಬೀದರ್ ಕ್ಷೇತ್ರದ ಜನ ಬೆಂಬಲದೊಂದಿಗೆ ಪಕ್ಷದ ಮುಖಂಡರು, ಹಿರಿಯರು, ಹಿತೈಷಿಗಳು ಹಾಗೂ ಕ್ಷೇತ್ರದ ಜನತೆಯೊಂದಿಗೆ ನಾಮಪತ್ರ ಸಲ್ಲಿಸಲಿದ್ದೇನೆ ಎಂದು ಭಗವಂತ್ ಖೂಬಾ ಅವರು ಹೇಳಿದರು.
ಹಂಗೆ ಸ್ವಲ್ಪ ಇರ್ರಿ ಸರ್, ವಿಡಿಯೋ ವಿಡಿಯೋ ಮಾಡ್ತಾ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿಯ ದೆಗಲ್ಮಡ್ಡಿ ಕ್ರಾಸ್ ಹತ್ತಿರ ಲಾಮಾ ಫಾರ್ಮ್ ಹೌಸ್ ಪಂಚಮಸಾಲಿ ಜಗದ್ಗುರು ಮೃತ್ಯುಂಜಯ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿದರು. ಮಂಜುನಾಥ ಕೊರವಿ ಆರ್ಟಿಒ ಅವರ ತೋಟದ ಮನೆ ವಿಶೇಷವಾಗಿದೆ. ಈಜುಕೊಳ ಮನೆ ಮೇಲೆ ವಿಶಾಲವಾದ ಹಾಲ್ ಇದಾಗಿದೆ. ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಾವಿರಾರು ಜನರು ಭಾಗವಹಿಸಿ ಶುಭ ಕೋರಿದರು.
ತುಮಕೂರು ಜಿಲ್ಲೆಯಲ್ಲಿ ಇತ್ತೀಚೆಗೆ ಬಿಸಿಲಿನ ಧಗೆ ಹೆಚ್ಚಾಗಿ ಸಾಕಷ್ಟು ಜನರು ಅನಾರೋಗ್ಯದಿಂದ ತುಮಕೂರು ಜಿಲ್ಲಾ ಆಸ್ಪತ್ರೆ ಕಡೆಗೆ ಮುಖ ಮಾಡುತ್ತಿರುವುದು ಕಂಡುಬರುತ್ತದೆ. ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ಹೊರರೋಗಿ ವಿಭಾಗದಲ್ಲಿ ರೋಗಿಗಳ ನೋಂದಣಿ ಮಾಡಿಸುವಲ್ಲಿ ಜನರ ನೂಕು ನುಗ್ಗಲು ಪ್ರಾರಂಭವಾದ ದೃಶ್ಯ ಕಂಡು ಬಂದಿತ್ತು. ತುಮಕೂರು ಜಿಲ್ಲೆಯಲ್ಲಿ ಹೆಚ್ಚಳವಾದ ಬಿಸಿಲಿನ ಝಳಕ್ಕೆ ಜನರು ಸಾಕಷ್ಟು ರೋಗಗಳಿಗೆ ತುತ್ತಾಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ತುಮಕೂರು ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಲವಾರು ವಿಭಾಗಗಳಲ್ಲಿ ಸಾಕಷ್ಟು ರೋಗಿಗಳ ಸಂಖ್ಯೆ ಹೆಚ್ಚಾಗಿದ್ದು, ಇಲ್ಲಿ ಸೇರಿರುವ ರೋಗಿಗಳ ಮಧ್ಯೆ ಯಾವುದೇ ಸಾಮಾಜಿಕ ಅಂತರ ಇಲ್ಲದಿರುವುದು ಕಂಡು ಬಂದಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಆಸ್ಪತ್ರೆ ಆಡಳಿತಾಧಿಕಾರಿ ಅಜ್ಗರ್ ಬೇಗರವರು ನೆರೆದಿದ್ದ ರೋಗಿಗಳ ಮಧ್ಯೆ ಮಾತನಾಡುತ್ತಾ ಪ್ರತಿಯೊಬ್ಬರನ್ನು ಸರದಿ ಸಾಲಿನಲ್ಲಿ ನಿಲ್ಲುವಂತೆ ಸೂಚಿಸುವುದಲ್ಲದೆ ಪ್ರತಿಯೊಬ್ಬರ ಸಮಸ್ಯೆಗಳನ್ನು ಸ್ಥಳದಲ್ಲಿಯೇ ಪರಿಶೀಲಿಸುವ ದೃಶ್ಯ ಕಂಡು ಬಂದಿತ್ತು. ರೋಗಿಗಳ ಸಮಸ್ಯೆಯನ್ನು ಆಲಿಸಿದ ಜಿಲ್ಲಾ ಆಸ್ಪತ್ರೆ ಆಡಳಿತಾಧಿಕಾರಿ ರೋಗಿಗಳಿಗೆ ಸಂಬಂಧಪಟ್ಟ ಚಿಕಿತ್ಸಾ ಕೊಠಡಿಗಳಿಗೆ ಕಳುಹಿಸುವ ವ್ಯವಸ್ಥೆ ಮಾಡುತ್ತಿರುವುದು ಕಂಡು ಬಂದಿತು.
ಆರಾಮಾಗಿ ಬರ್ಕೊಳ್ಳಪ್ಪ. ಒಂದೊಂದು ಆಡಿ ಜಲ್ದಿ ಬನ್ನಿ. ಮೊಬೈಲ್ ತಗೊಂಡ್ರೆ ಹಾಳಾಗ್ತೀಯ. ಯಾವುದು? क्या तकलीफ क्या है? हाँ? बीस बाटल बीस बाटल तो आते हैं। बीस बाटल बाजू नीचे बाहर हॉस्पिटल नहीं, हॉस्पिटल ले जाओ, नहीं हॉस्पिटल पीछे जाओ। ಎಲ್ಲ ಸಾಲ ಕೊಡಬೇಕು, ಆರಾಮಾಗಿ ಹೋಗ್ರಿ. ಏನ್ರಪ್ಪ ಆತುರ ಪಡಬೇಡ್ರಿ. ಎಲ್ಲಾದ್ರೂ ಬಿರಿಯಾನಿ ಸಿಗ್ತಾ ಇದ್ರೆ ಆತುರ ಪಡಬೇಕು, ಎಲ್ಲೂ ಬಿರಿಯಾನಿ ಸಿಗೋದಿಲ್ಲ. ಅರ್ಥ ಆಯ್ತಾ? ಆರಾಮಾಗಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ರಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿ ಏಪ್ರಿಲ್ ಹದಿನಾಲ್ಕರಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸಲಾಯಿತು. ಕೂಡ್ಲಿಗಿ ಪಟ್ಟಣದೆಲ್ಲೆಡೆ ಸೇರಿದಂತೆ ತಾಲೂಕಿನ ತುಮ್ಮರಗುದ್ದಿ, ಹೊಸಳ್ಳಿ, ಕೂಡ್ಲಿಗಿ, ಗುಡಕೋಟೆ ಹೋಬಳಿಗಳಲ್ಲಿ ಎಲ್ಲ ಇಲಾಖೆಗಳ ಕಚೇರಿಗಳಲ್ಲಿ, ಎಲ್ಲ ಗ್ರಾಮಗಳ ಪ್ರಮುಖ ವೃತ್ತಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ, ವಸತಿ ನಿಲಯಗಳಲ್ಲಿ, ವಸತಿ ಶಾಲೆಗಳಲ್ಲಿ, ಪ್ರಮುಖ ಸಾರ್ವಜನಿಕ ಸ್ಥಳಗಳಲ್ಲಿ, ಸೇವಾ ಕೇಂದ್ರಗಳಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ಸಮರ್ಪಣೆ ಮಾಡಲಾಯಿತು. ದೇಶಕ್ಕೆ ಅಂಬೇಡ್ಕರ್ ಅವರ ಕೊಡುಗೆ ಹಾಗೂ ಸಂವಿಧಾನದ ಮಹತ್ವದ ಕುರಿತು ದಲಿತ ಮುಖಂಡರು ಸಾರ್ವಜನಿಕರಿಗೆ ಮಾಹಿತಿ ನೀಡುವ ಮೂಲಕ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ದಲಿತ ಸಮಾಜದ ಪ್ರಮುಖರು ಹಾಗೂ ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ನಾಗರಿಕರು, ಗಣ್ಯರು ಉಪಸ್ಥಿತರಿದ್ದರು.
ಔರಾದ್ ವಿಧಾನಸಭಾ ಕ್ಷೇತ್ರದ ನಾಗಮಾರಪಳ್ಳಿ, ಚಿಂತಕಿ ಗ್ರಾಮಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಬಿರುಸಿನ ಪ್ರಚಾರ ನಡೆಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಭೀಮಸೇನರಾವ್ ಶಿಂದೆ, ಸುಧಾಕರ್ ಕೊಳ್ಳೂರ್, ಅನೇಕ ಗ್ರಾಮದ ಜನರು ಉಪಸ್ಥಿತರಿದ್ದರು.
ಈ ಒಂದು ವಿಶ್ವದಲ್ಲಿ ಇತಿಹಾಸ ಆಗ್ತಕ್ಕಂಥ ಒಂದು ಸುದೀರ್ ಸುದೀರ್ಘವಾದಂಥ ದಿನ ಮೇ ಏಳನೇ ತಾರೀಕಿದೆ. ನಮಗ ಇಪ್ಪತ್ತಾರನೇ ವರ್ಷದ ಒಬ್ಬ ಯುವಕರು ಬಂದು ಸಂಸತ್ನಾಗ ಮಾತಾಡ್ತಾ ಇದ್ರೆ ನಾವೆಲ್ಲ ಎಷ್ಟು ಗರ್ವದಿಂದ ಹೆಮ್ಮೆ ಪಡ್ತೀವಿ, ನಮ್ಮ ನಾಯಕರು ದಿಲ್ಲಿಯಲ್ಲಿ ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ. ಇವತ್ತು ಕಾಂಗ್ರೆಸ್ ಪಕ್ಷ ಹೇಳಿ ನುಡಿದಂತೆ ನಡೆದಿರ್ತಕ್ಕಂಥ ಒಂದು ಪಕ್ಷ ಇದೆ. ಯಾವ ಮ್ಯಾನಿಫೆಸ್ಟೋದಾಗ ನಾವು ಕೊಟ್ಟಿದ್ದೇವೆ ಆ ಪ್ರಣಾಳಿಕೆಗಳು ಅವೆಲ್ಲವನ್ನು ಈಡೇರಿಸ್ತಕ್ಕಂಥ ಯಾವ್ದಾದ್ರು ಪಾರ್ಟಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಇದೆ. ಈಗಾಗಲೇ ಐದು ಗ್ಯಾರಂಟಿಗಳನ್ನ ಸನ್ಮಾನ್ಯ ಶ್ರೀ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯಜಿ ಅವರು ಐದು ಗ್ಯಾರಂಟಿಗಳನ್ನ ಚುನಾವಣೆಗೆ ಮುಂಚಿತ ನೀಡಿದ್ರು. ಐದು ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡಿ ಇವತ್ತು ಜನರಿಗೆ ಮುಟ್ತಾ ಇದೆ. ಎಲ್ಲ ಗ್ಯಾರಂಟಿಗಳು ಜನರಿಗೆ ಮುಟ್ತಾ ಇದೆ. ಅದೇ ರೀತಿ ಸೆಂಟ್ರಲ್ದಾಗ ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಐದು ಗ್ಯಾರಂಟಿಗಳು ಕೂಡ ಅಲ್ಲಿ ನೀಡ್ತಾ ಇದೀವಿ. ಆ ಐದು ಗ್ಯಾರಂಟಿ ಕೂಡ ನೀವೆಲ್ಲರೂ ಪ್ರಚಂಡ ಬಹುಮತದಿಂದ ಸಾಗರ್ ಖಂಡ್ರೆ ಸರ್ ಅವರಿಗೆ ಗೆಲ್ಲಿಸೋ ಮುಖಾಂತರ ನಾವು ದಿಲ್ಲಿ ಕಳಿಸೋ, ದಿಲ್ಲಿದಾಗ ನಮ್ಮ ಸರ್ಕಾರ ಆದಾಗ ಪ್ರತಿ ಮಹಿಳೆಗೆ ಒಂದು ಲಕ್ಷ ರೂಪಾಯಿ ಅವರ ಅಕೌಂಟಿಗೆ ಸಿಗ್ತಕ್ಕಂಥದ್ದು, ರೈತರಿಗೆ ಸಾಲ ಮನ್ನಾದ ಜೊತೆ ಜೊತೆಗೆ ಅವರಿಗೆ ಒಂದು ಬೆಳೆದಿರ್ತಕ್ಕಂಥ ಬೆಲೆಗೆ ಬೆಂಬಲ ಬೆಲೆ ನೀಡ್ತಕ್ಕಂಥದ್ದು, ಮತ್ತು ಯುವಕರಿಗೆ ಉದ್ಯೋಗ ನೀಡೋದ್ರ ಜೊತೆಗೆ ನಿರುದ್ಯೋಗ ಭತ್ಯವಾಗಿ ಅವರಿಗೆ ಒಂದು ಲಕ್ಷ ರೂಪಾಯಿ ಒಂದು ಸಹಾಯಧನ ನೀಡ್ತಕ್ಕಂಥದ್ದು, ಸುಮಾರು ಯೋಜನೆಗಳನ್ನ ಕೇಂದ್ರ ಸರ್ಕಾರ ಈಗಾಗಲೇ ಐದು ಗ್ಯಾರಂಟಿಗಳ ಜೊತೆ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಆಡ್ ಮಾಡಿ ಇವತ್ತು ಇವತ್ತು ಜಾರಿಗೆ ತರ್ತಕ್ಕಂಥ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಚಿಂತಕಿ ಗ್ರಾಮ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷ ಜೊತೆಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಪ್ರತಿ ಸಲ ಕೂಡ ನೀವು ಲೀಡ್ ಕೊಟ್ಟಿದ್ರಿ. ಈ ವರ್ಷ ಕೂಡ ಈ ಚುನಾವಣೆಯಲ್ಲಿ ಕೂಡ ಬಹಳಷ್ಟು ಲೀಡ್ ಕೊಡೋದ್ರ ಮುಖಾಂತರ ಸನ್ಮಾನ್ಯ ಶ್ರೀ ಸಾಗರ್ ಖಂಡ್ರೆ ಸಾಹೇಬರಿಗೆ ನಾವು ದಿಲ್ಲಿಗೆ ಕಳ್ಸಾರ ಅಂತ ಹೇಳ್ತಾ, ಈಶ್ವರ್ ಖಂಡ್ರೆ ಸಾಹೇಬರು ಈ ಭಾಗದ ಜಿಲ್ಲಾ ಉಸ್ತುವಾರಿ ಸಚಿವರಾದಾಗ ಇಲ್ಲಿ ಬಹಳಷ್ಟು ಜನಸ್ಪಂದನ ಕಾರ್ಯಕ್ರಮ ಮಾಡಿದಾಗ ಇಲ್ಲಿದ್ದು ಅನೇಕ ಸಮಸ್ಯೆಗಳಿಗೆ ಸ್ಥಳದಾಗೆ ಪರಿಹಾರ ಕೊಟ್ಟಿದ್ರು. ಮತ್ತು ಯಾರೇ ಯಾರೇ ಕೂಡ ಇಲ್ಲಿದ್ದು ಹೋದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆ ನೀಡ್ತಕ್ಕಂಥ ಒಂದು ಮನೆತನ ಈಶ್ವರ್ ಖಂಡ್ರೆ ಅವರ ಮನೆತನ ಇದೆ. ಭೀಮಣ್ಣ ಖಂಡ್ರೆ ಸಾಹೇಬರಾಗಿರ್ಬೋದು, ಈಶ್ವರ್ ಖಂಡ್ರೆ ಸಾಹೇಬರಾಗಿರ್ಬೋದು, ಸಾಗರ್ ಸರ್ ಆಗಿರ್ಬೋದು, ಈ ಸುಮಾರು ಅವ್ರ ಪರಿವಾರಕ್ಕೆ ಯಾರೇ ನಾವು ಹೋಗಿ ಸರ್ ಹಿಂಗಿದೆ ಅಂದಾಗ ಯಾವ ರಾತ್ರಿ ಕೂಡ ಲೆಕ್ಕ ಹಾಕದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಗೆ ಸೇವೆ ನೀಡ್ತಕ್ಕಂಥ ಒಬ್ಬ ನಾಯಕರಿದ್ದಾರೆ. ಅವರಿಗೆ ಪ್ರಚಂಡ ಬಹುಮತದಿಂದ ನಾವು ಗೆಲ್ಲಿಸೋ ಮುಖಾಂತರ ನಾವು ದಿಲ್ಲಿ ಕಳ್ಸಾರ ಅಂತ ಹೇಳ್ತಾ ನಾನು ಮಾತಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ರಾಜ್ಕುಮಾರ್ ಹಲ್ಬರ್ಗೆ ಸರ್ ಅವರಿಗೆ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರಿಗೆ ಅಭಿನಂದನೆ ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.